ಈ ಜಾತ್ರೆ ವರ್ಷ
ಸುಮಾರು ನಡೀತದೆ ಮಾಲ್ ಇದ್ದಂಗೆ.
ಹೌದಾ? ಏನು ರೇಟು? ಏನು ರೇಟು?
ಅರವತ್ತು.
ಅರವತ್ತು ಸಾವಿರ.
ಹಾಂ.
ಏನು ರೇಟು?
ಅರವತ್ತಾರು.
ಅರವತ್ತಾರು. ಏನು ರೇಟು?
ಐವತ್ತೆಂಟು.
ಊರು?
ಗನ್ನಳ್ಳಿ.
ಓಕೆ ಸರ್. ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ ನಲವತ್ತೈದು.
ನಲವತ್ತೈದು. ಜೊತೆಗ? ಊರು?
ದೊಡ್ಡ ಕೊಪ್ಪಳು.
ಸರ್.
ನೋಡಿ ಸರ್, ನೀರು ಕುಡಿಸಿ ಸರ್. ಕವಲ್ಗೆ ಒಂದು ಸ್ವಲ್ಪ ನೀರ, ಕವಲೆ ನೀರಿಲ್ಲ, ದನ ಕರ ತೊಳೆಯಕ್ಕೆ ದನಗಳು ಕುಡಿತಾ ಇಲ್ಲ ನೀರುಗಳ. ನಮ್ಮ ಎಮ್ ಎಲ್ ಎಗೆ ಹೇಳಿ ಸರ್.
ಗುಬ್ಬಳ್ಳಿ ಎಲ್ಲಿ ಬರುತ್ತೆ?
ಕೇಳತ್ರ.
ಅಕ್ಕಿಬಾಳು.
ಸಾಕ್ಷಿಬಿಡು ಕೇಳತ್ರ.
ಹಾಂ ಹಾಂ. ಹೆಂಗೆ ಜಾತ್ರೆ ವರ್ಷ?
ಏನಂತ ಇಲ್ಲ, ಪರವಾಗಿಲ್ಲ.
ಹ್ಞೂ ಹ್ಞೂ.
ನೋಡಬೇಕು.
ಎಷ್ಟು ಜೊತೆ ತಂದಿದ್ದೀರಿ?
ನಮ್ಮೂರಿಂದ ನಾವೊಂದು ಇಪ್ಪತ್ತು ಜೊತೆ ಬಂದಿದ್ದೀವಿ.
ಇಪ್ಪತ್ತು ಜೊತೆ. ಹಾಂ ಹಾಂ.
ಇಪ್ಪತ್ತು ಜೊತೆ ಬಂದಿದ್ದೀವಿ.
ಎಷ್ಟು ದಿನ ಆಯ್ತು ಬಂದು?
ಭಾನುವಾರ.
ಭಾನುವಾರ ಬಂದಿದ್ದೀರಿ. ಎಲ್ಲ ಕ ಸಣ್ಣ ಕರುಗಳೇ?
ಹಾಂ, ಕರ ಕರ.
ಎರಡು ಒಂದು ನಾಲ್ಕು ಜೊತೆ ಮಾರಿದ್ದೀವಿ.
ಹಾಂ.
ಈಗ ಇನ್ನೊಂದು ಬಾಕಿವೆಲ್ಲ ಅವೆ.
ಹಾಂ ಹಾಂ ಹಾಂ.
ಮೂರು ನಾಲ್ಕು ಜೊತೆ ಅವೆ.
ಹಾಂ. ಏನು ಏನು ರೇಟ್ ಕೊಟ್ಟು ನಾಲ್ಕು ಜೊತೆ?
ಒಂದು ಜೊತೆ ಎಂಬತ್ತಾರು ಸಾವಿರ ಕೊಟ್ಟು, ಒಂದು ಜೊತೆ ಅರವತ್ತ್ಮೂರು ಸಾವಿರ ಕೊಟ್ಟು, ಒಂದು ಜೊತೆ ಐವತ್ತೈದು ಸಾವಿರ ಕೊಟ್ಟು,
ಹ್ಞೂ.
ಇನ್ನೊಂದು ಜೊತೆ ಎಪ್ಪತ್ತೊಂದು ಸಾವಿರ ಕೊಟ್ಟು.
ಎಲ್ಲಿಯವ್ರು ಕೊಟ್ರಿ?
ಎಲ್ಲ ಎಲ್ಲ ಇಲ್ಲೇ.
ಇವರು ಉತ್ತರ ಕರ್ನಾಟಕ ಬಂದಿದ್ದಾರಾ? ಕಚ್ಚಿಯವರು?
ಹಾಂ, ಬಂದಾರೆ, ಬಂದಾರೆ.
ಬಂದ ಬಂದವ್ರೆ.
ಸೀಮೇರ್ ಬಂದವ್ರೆ.
ಬಂದಿದ್ದಾರಾ?
ಹ್ಞೂ, ಸೀಮೇರ್ ಬಂದವ್ರೆ.
ನೀವು ವ್ಯಾಪಾರ ಪರವಾಗಿಲ್ಲ ಹಂಗಾರೆ?
ಹಾಂ, ಸುಮಾರಿಗೆ.
ಪರವಾಗಿಲ್ಲ, ಏನಂತ
ಅಂತೇನು ಹೇಳ್ಕೊಳಂಗಿಲ್ಲ, ಸುಮಾರಿಗೆ.
ಹ್ಮ್. ಹ್ಞೂ.
ಸುಮಾರು ಪರವಾಗಿಲ್ಲ.
Okay, thank you. ಆಯಿತು ಅಂತನಾ?
ಯಾವ ಊರು ಯಾವ ಊರು ಅಂತ?
ಯಾರು ನಮ್ಮ ಯಾರು ನಮ್ದಾ?
ಹಾಂ,
ರಾಮನಾಥ್ಪುರ.
ರಾಮನ ರಾಮನಾಥಪುರ, ಸಾಕ್ಷಿ ಬೀಡು ಎಲ್ಲ ಇದೀವಿ.
ರಾಮನಾಥಪುರ. ಹಾಂ, ರುದ್ರಾಪಟ್ಟಣ
ಹ್ಞೂ, ರುದ್ರಪಟ್ಟಣದಲ್ಲಿಲ್ಲ, ಹುಲ್ಕಲ್ಲು,
ಹಾಂ, ರುದ್ರಪಟ್ಟಣದಲ್ಲಿಲ್ಲ.
ಇರುತ್ತಲ್ಲು.
ದುಮ್ಮಿ ಅವರು.
ಹಾಂ, ಹೆಂಗೆ ಜಾತ್ರೆ ವರ್ಷ ಹೇಮಗಿರಿ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಷ್ಟು ಜೊತೆ ಬಂದಿದ್ದೀರಿ ತಂದಿದ್ದೀರಿ?
ನಾವು ಒಂದ್ ಜೊತೆ ತಂದಿದ್ದೆ.
ಒಂದು ಜೊತೆ. ನೀವು?
ಎಲ್ಲ ಒಂದೊಂದು ಜೊತೆ ತಂದವ್ರೆ,
ಎಲ್ಲ ಇವರು ಒಂದ್ ನಾಲ್ಕು ಜೊತೆ.
ಎಲ್ಲ ಒಂದೊಂದು ಜೊತೆ ತಂದವ್ರೆ.
ಹೇಳು ಕೃಷ್ಣ, ಏ ಹಂಚ್ಕೋತಾನ
ಹಾಂ, ಯಾವ ಜಾತ್ರೆ ಹೋಗ್ತೀರಿ ನೀವು?
ಎಲ್ಲ ಜಾತ್ರೆಗೂ ಹೋಗ್ತೀವಿ, ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಇವ್ರು. ಇವ್ರು ಕೇಳಿ, ಎಲ್ಲಾ ಜಾತ್ರೆಗೂ ಹೋಗ್ತಾರೆ.
ಎಲ್ಲ ಜಾತ್ರೆಗೂ ನೋಡೋಕೆ ಹೋಗ್ತೀರಾ?
ಇಲ್ಲಿ ನಮ್ಮ ಸೈಡ್ ಮಾತ್ರ, ಆ ಕಡೆಗೆ ಬರಕಲ್ಲ.
ನಮ್ಮ ಸೈಡು ಇಲ್ಲಿ ಅಲ್ಲಿ ಇಲ್ಲಿ ಯಾವ ಜಾತ್ರೆ ಹೋಗ್ತೀರಿ?
ಇಲ್ಲಿ ಚಿಂಚ ಚಿಂಚಿನಕಟ್ಟೆ, ಬೆಟ್ಟದಪುರ,
ಚುಂಚನಕಟ್ಟೆ, ಬೆಟ್ಟದಪುರ,
ಬೆಟ್ಟದಪುರ.
ಹೇಮಗಿರಿ.
ಹೇಮಗಿರಿ
ಬೆಟ್ಟದಪುರ ಯಾವಾಗ?
Bettadapura next next week.
Next ಅಮಾವಾಸ್ಯೆಗೆ.
ಅಮಾವಾಸ್ಯೆಗೆ. ಹಾಂ ಹಾಂ ಹಾಂ. ವ್ಯಾಪಾರ ಚೆನ್ನಾಗಿ ನಡೀತಿದೆಯಾ ಹೇಮಗಿರಿಲಿ?
ಇಲ್ಲ, ಚಿಂಚನಕಟ್ಟೆಗಿಂತ ಸ್ವಲ್ಪ ಕಮ್ಮಿ ಇಲ್ಲಿ ವ್ಯಾಪಾರ.
ಕಮ್ಮಿ.
ಎಲ್ಲ ನಡೀತದೆ, ನಡೀತದೆ.
ಅಂದ್ರೆ ಕರಿನ ವ್ಯಾಪಾರ ಯಾವ ಕರುಗಳ್ಗ?
ಇನ್ನೂ ಟೈಮದೆ,
ಕರಿನ ವ್ಯಾಪಾರಗಳು.
ಇಲ್ಲಿ ಇಲ್ಲಿ ಕರಿನ್ ರೂಪು ಕರಿನ್ ರೂಪು ವ್ಯಾಪಾರ ಚೆನ್ನಾಗೈತೆ.
ಎಷ್ಟು ಎಷ್ಟು ದಿನ ಇರ್ತೀರಿ ಇನ್ನು ಇಲ್ಲಿ?
ಇನ್ನೂ ಒಂದು ಐದು ವರ್ಷ.
ಶುಕ್ರವಾರ ಶನಿವಾರ
ಶನಿವಾರ ಗಂಟೆ ಇರ್ತೀರಿ.
ಇವತ್ತು ಎತ್ತು ಎಲ್ಲ ಬರ್ತಾ ಇದೆಯಲ್ಲ.
ಮೆರವಣಿಗೆ ಬರ್ತಾವಾ?
ಹ್ಞೂ, ಮೆರವಣಿಗೆ ಎಲ್ಲ ಮುಗಿದು ಬಂದವಲ್ಲೇ ಇವತ್ತೆಲ್ಲ.
ಮೆರವಣಿಗೆ ಎಲ್ಲ ಮುಗ್ದಿರ್ಬೇಕು. ಶುಕ್ರವಾರ ಶನಿವಾರ ಲಾಸ್ಟ್ ಆಯ್ತು ಅವ್ರಿಗೆ.
ಶುಕ್ರ ಶನಿವಾರ.
ನೆನ್ನೆದೇ ಮೆರವಣಿಗೆ ಆಗ್ಯಾವೆ.
ಹ್ಞೂ ಹ್ಞೂ. Okay, thank you. ಹೆಸರು ನಿಮ್ಮದು?
ಸರ್, ನಂದು ಬಿ ಎಸ್ ಕುಮಾರಸ್ವಾಮಿ ಅಂತ.
ಹಾಂ,
ಆ ಊರಿನಲ್ಲೆಲ್ಲ ನಾಡಗೌಡರು ಅಂತ ಗೌಡ್ರು ಮಾಡ್ಕೊಂಡವ್ರು.
ಏನಂತ?
ನಾಡಗೌಡರು.
ಆಡೋಳಳ್ಳಿಗೆ ನಾಡ್ಗೌಡ್ರು ಅಂತ.
ನಾಡಗೌಡರು. ಹಾಂ ಹಾಂ ಹಾಂ. ಊರು ನಿಮ್ಮದು?
ಬೇರೆ.
ಬೇರಿಯಾ. ಹಾಂ
ಕೆ ಆರ್ ನಗರ, ಇದು ಸಾಲಿಗ್ರಾಮ ತಾಲೂಕು,
ಹಾಂ, ಮೈಸೂರು ಜಿಲ್ಲೆ. ಮೈಸೂರು ಜಿಲ್ಲೆ.
ಜಿಲ್ಲೆ.
ಹೆಂಗೆ ಜಾತ್ರೆ ಈ ವರ್ಷ ಹೇಮಗಿರಿ?
ಈ ವರ್ಷ ಚೆನ್ನಾಗೈತೆ,
ಪರವಾಗಿಲ್ಲ,
ಹ್ಞೂ.
ಇನ್ನೂ ವ್ಯಾಪಾರ ಅಷ್ಟು ಇದಾಗಿ ನಡೀತಾ ಇಲ್ಲ.
ಹಾಂ, ಎಷ್ಟು ದಿನ ಆಯಿತು ಶುರುವಾಗಿ?
ಈಗಾಗಲೇ ನಾವು ಮೂರ್ನಾಲ್ಕು ದಿವಸ ಆಯಿತು.
ಮೂರ್ನಾಲ್ಕು ದಿವಸ ಆಗಿದೆಯಾ?
ಹ್ಞೂ,
ಹಾಂ ಹಾಂ. ಇದೊಂದು ಏನು ಮಾರಿದ್ದೀರಾ?
ಎಲ್ಲ ಬಂದಿದ್ದೀವಿ,
ಹ್ಞೂ ಹ್ಞೂ
ಮಾರಿದ್ವಿ ಒಂದ್ ಎರಡು ಜೊತೆ.
ಬಂದೆರಡು ಜೊತೆ ಮಾರದೆ, ಇನ್ನೂ ಮಾರವವೆ.
ಹ್ಞೂ. ಮರವು ಇದ್ದಾವೆ.
ಒಂದು ಇಪ್ಪತ್ತು ಜೊತೆ ಬಂದಿದ್ದೀವಿ ನಮ್ಮೂರಿಂದೆಲ್ಲ.
ಇಪ್ಪತ್ತು ಜೊತೆ ಒಟ್ಟಿಗೆ ಬಂದಿದ್ದೀರಿ. ಏನೋ ಊಟ ತಿಂಡಿ ಎಲ್ಲ ಇಲ್ಲೇ ಮಾಡ್ಕೋತೀರಾ?
ಹಾಂ, ಎಲ್ಲ ಇಲ್ಲೇ ಮಾಡ್ತದೆ.
ಓಕೆ, ಪರವಾಗಿಲ್ಲ ಜಾತ್ರೆ ವರ್ಷ ಹಂಗಾರೆ.
ಹಾಂ, ಪರವಾಗಿಲ್ಲ ಸರ್. ಆಗಲೇ ಮೂರ್ನಾಲ್ಕು ವರ್ಷದಿಂದ ಚೆನ್ನಾಗಿತ್ತಿಲ್ಲ, ಮೂರ್ನಾಲ್ಕು ವರ್ಷದಿಂದ ಸರಿಯಾಗಿ ಕಟ್ಟಿದ್ದಿಲ್ಲ, ಈ ವರ್ಷ ಪರವಾಗಿಲ್ಲ.
ಓಕೆ, thank you. ಹಾಂ ಹಾಂ, Okay okay, thank you
ಇನ್ನೂ ಎತ್ತದೆ, ಇನ್ನೂ ಎತ್ತದೆ ಕೆಳಗೆ.
sir. ಏನು ಹೆಸರು ನಿಮ್ಮದು?
ರವಿ ಅಂತ.
ರವಿ. ಊರು ನಿಮ್ಮದು?
ಬೇರಿಯಾ,
ಬೇರ್ಯಾ. ಹಾಂ ಹಾಂ.
ಎಲ್ಲಿ ಬರುತ್ತೆ?
ಕೇರ್.
ಕ್ಯಾರಾರ ತಾಲೂಕು, ಹೊಸರಾರ ಹೋಬಳಿ,
ಹ್ಞೂ.
ಓಕೆ.
ಬೇರಿಯಾ.
ಏನು ರೇಟ್ ಎತ್ಕೊಳ್ಳಿ ಇವು?
ಇವು ಎರಡು ಅರವತ್ತು ಹೇಳ್ತಾ ಇದ್ದೀವಿ, ಎರಡು ಇಪ್ಪತ್ತು ಬಂದರೆ ಕೊಡ್ತೀವಿ.
ಎರಡು ಅರವತ್ತು ಹೇಳ್ತಿದ್ದೀರಿ. ಅಲ್ಲೋ
ಅದು ಈಗ ಆರರಲ್ಲೋ
ಅದೇ ಕಡೆ ಬಂದಿವೆ.
ಕಡೆ ಬಂದಿಲ್ಲ, ಈಗ ಆರರಲ್ಲೋ.
ಹಾಂ, ಆರರಲ್ಲೋ
ಕಡೆಗೆ ಅಂದರೆ ಒಂದು ಆರಲ್ಲಿ ಇದ್ದಿದ್ದು ಜಂಪ್ ಆದರೆ ಕಡೆ, ಈಗ ಬಿದ್ದಿರೋದು ಎಡವೆ.
ಕಡೆ. ಹ್ಞೂ ಹ್ಞೂ. ಕೆಲಸ ಎಲ್ಲ ಮಾಡಿಸಿದಿರಿ?
ಕೆಲಸ ಅಂದರೆ ನಾವು ನಾವೇನು ವ್ಯಾಪಾರಕ್ಕೇನು ಸಾಕಿರೋದಲ್ಲ, ಏನೋ ಎರಡೆರಡು ತಿಂಗಳು ರೆಸ್ಟ್ ಕೊಟ್ಟಿರೋದು ಎತ್ತಿಗೆ.
ಹ್ಞೂ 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 ಹ್ಞೂ
ಎರಡು ತಿಂಗಳ ಮೇಲೆ ಈ ಮಟ್ಟಕ್ಕೆ ಎತ್ತು ಸಾಕಿರೋದು. ಎತ್ತು ಏನಂದ್ರೆ ಏನೂ ಇತ್ತಿಲ್ಲ.
ಹ್ಞೂ ಹ್ಞೂ
ನಾವು ಮನೆಗೆ ಅಂತ ಮಡಿಕೊಂಡಿರೋದು, ನಾವೇನು ವ್ಯಾಪಾರಸ್ಥರಲ್ಲ, ಏನೂ ಅಲ್ಲ.
ಹ್ಞೂ. ಹೆಂಗೆ ಜಾತ್ರೆ ವರ್ಷ ಪರವಾಗಿಲ್ವಾ?
ಏ ಈ ವರ್ಷ ಏನು ಲೀಸ್ಟ್ಗೆ ಇಲ್ಲ, ಈ ದೊಡ್ಡದಕ್ಕೆ ಬೆಲೆನೇ ಇಲ್ಲ ಹೇಳಬೇಕು ಅಂದರೆ.
ಹಾಂ ಹಾಂ. ಹಾಂ.
ಎಲ್ಲ ಸಣ್ಣಗಾರ ಸಣ್ಣಗಾರ ಅಂತಾರೆ. ಈ ದೊಡ್ಡದು ಕಟ್ಟಕ್ಕೆ ಎಲ್ಲರಿಗೂ ತಾಕತ್ತಿಲ್ಲ.
ಹ್ಞೂ
ಇವಕ್ಕೆ ಎಲ್ಲ ಎರಡು ಕೆ ಜಿ ಮೂರು ಕೆ ಜಿ ತಿಂಡಿಗೆ ಇಷ್ಟಪಡ್ತಾವ್ರೆ ಹೊರತು ಹತ್ತು ಹತ್ತು ಕೆ ಜಿ ತಿಂಡಿ ಕೊಡೋಕ್ಕೆ ಲೆಕ್ಕನೇ ತಗೋತಾ ಇಲ್ಲ.
ಹ್ಞೂ ಹಾಂ ಹಾಂ ಹಾಂ.
ಅದೇ ಸಣ್ಣಗಾರ ಆದರೆ ನಾನಿದ್ದೀನಿ ನಾನಿದ್ದೀನಿ ಅಂತಾರೆ.
ಹ್ಞೂ
ಇವಕ್ಕೆ ಹೆಂಗೆ ಹೋದ್ರು ಐದು ಕೆ ಜಿಯಿಂದ ಹತ್ತು ಕೆ ಜಿ ಬೇಕೇ ಬೇಕು.
ಹ್ಞೂ
ಈಗ ಇವು ಕೆಪಾಸಿಟಿ ಮನ್ಸನ್ಗೆ ತಕ್ಕಾಗ ಕೊಡಲೇಬೇಕಲ್ವಾ.
ಹ್ಞೂ
ಇವರೆಲ್ಲ ಇವತ್ತೆಲ್ಲ ಜನ ಎಲ್ಲ ಒಂಥರ ಇದ್ರ ಲೆಕ್ಕಾಚಾರ ಆಗೋದ್ರು, ಟೌನ್ ಲೆಕ್ಕಾಚಾರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಂದು ಇಡ್ಲಿ ಎರಡು ಇಡ್ಲಿ ತಗೊಳ್ಳೋ ಯಾರು ತಿಂತಾರೆ ಅವ್ರಿಗೆ ಇಷ್ಟಪಡ್ತಾವ್ರೆ.
ಹ್ಞೂ
ಇವತ್ತು ಹಲ್ಲುಟ್ರೆ ಎತ್ತ ಕಟ್ಟಕ್ಕೆ ಯಾರಿಗೂ ಮೀಟ್ರೇ ಇಲ್ಲ ಹೇಳ್ಬೇಕು ಅಂದರೆ.
ಹ್ಞೂ ಹ್ಞೂ
ಯಾವನೋ ಒಬ್ಬ ಅನ್ನ ಕೊಡ್ತೀನಿ ಅನ್ನೋ ಮಾಡ್ತಾ ಇರೋದು.
ಹ್ಞೂ. ಈಗ ಕೆಲಸಕ್ಕೆ ಯಾ
ಎಲ್ಲ ಮಡಗ್ತಾರೆ ಸಣ್ಣಗಾರವ, ಹಾಲು ಕುಡಿಯೋಕಾರ ಎಲ್ಲ ಮಡಗ್ಬೋದು.
ಅಲ್ಲಣ್ಣ, ಈಗ ಕೆಲಸಕ್ಕೆ ಸಣ್ಣಗರ್ಗಳು ಚಂದನ, ದೊಡ್ಡ ಎತ್ತುಗಳು ಚಂದನ?
ಏ ಇವರ ಒಳಗೆ ನಿಂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ
ದೊಡ್ಡ ಚಂದ,
ಕೆಲಸಕ್ಕೆ ದೊಡ್ಡ ಚಂದ.
ದಿವಸ ಮೂರು ಸಾವಿರ ಸಂಪಾದನೆ ಮಾಡ್ಲೇಬೋದು.
ದೊಡ್ಡ ಚಂದ, ಚೆನ್ನಾಗಿ ಗೇಯ್ಬೋದು, ಒಳ್ಳೆ ಗಾಡಿ ಹೊಡಿಬೋದು,
ಸಣ್ಣ ಕರ ಸಾಕ್ಬೇಕಾದ್ರೆ ಅವಕ್ಕೂ ಕಷ್ಟ ಅದೇ.
ಹ್ಞೂ
ಭಾರಿ ಚೆನ್ನಾಗಿ.
ಆದ್ರೆ ಇವತ್ತು ಅವಕ್ಕೆ ಬೆಲೆನೇ ಇಲ್ಲ.
ಸಣ್ಣಗಾರ ಅಂದರೆ ಅವು ಭಾರಿ ತೊಂದರೆ, ಅವು ಕೆಲಸಕ್ಕೆ ಆಗೋದಿಲ್ಲ ನಮ್ಗೆ ಅವೆಲ್ಲವ.
ಹ್ಞೂ ಹ್ಞೂ ಹ್ಞೂ
ಇಂಥ ದೊಡ್ಡ ಎತ್ತೆ ಹಾಕ್ಬೇಕು.
ನಾವು ಆಗ್ಲಿಂದ ಪರಂಪರೆಯಿಂದ ಕಟ್ಕೊ ಹೊಡೆದು ಈಗ ಸಣ್ಣ ಎತ್ತಲ್ಲ ಹೊಡೆಯೋಕ್ಕಾಗದ.
ಹ್ಞೂ
ನೀವು ಹೇಳ್ಬೇಕು ಅಂತ ಅಂದ್ರೆ ಈಗ ಹೆವಿ ಡ್ಯೂಟಿ ಗಾಡಿ ಓಡಿಸ್ತಾ ಇದ್ದೀರಿ.
ಹ್ಞೂ
ಈಗ ಆರ್ ಎಕ್ಸ್ ಗಾಡಿನ ಓಡಿಸಿ ಈಗ ಹೆವಿ ಡ್ಯೂಟಿಗೆ ಇದು ಸಣ್ಣ ಗಾಡಿ ಓಡಿಸ್ಬೇಕು, ಸ್ಪೆಂಡರ್ ಗಾಡಿ ಓಡಿಸ್ಬೇಕು ಅನ್ನೋಂಗೆ ಮನ್ಸು ಬರ್ತದ?
ಹ್ಞೂ.
ಅದೇನಾದ್ರು ಆ ದೊಡ್ಡ ಗಾಡಿ ಮೇಲೆ ಏನು ಡಿಪೆಂಡ್ ಮಾಡೋದು ಅದೇ ಲೆಕ್ಕಾಚಾರ ಇದುವೆ. ನೀವೇ ಅಬ್ಸರ್ವ್ ಮಾಡಿ ನೋಡೋಣ. ಸ್ಪೆಂಡರ್ ಗಾಡಿ ಓಡ್ಸೋಕೆ ಇಷ್ಟಪಡ್ತೀರಾ, ಆರ್ ಎಕ್ಸ್ ಓಡ್ಸೋಕ್ಕೆ ಇಷ್ಟಪಡ್ತೀರಾ?
ಸರಿ ಸರಿ ಅಣ್ಣ, ನಿಮ್ಮ ಹೆಸರು ಮತ್ತು ಫೋನ್ ನಂಬರ್ ಹೇಳಿ ಅಣ್ಣ.
ರವಿ ಅಂತ ಬೇರೆಯಾ?
ಹ್ಞೂ.
ಹಾಂ ಅಭಿ ನಂಬರ್ ಕೊಡು, ನನ್ನ ನಂಬರ.
ಬಿಡಿ ಬಿಡಿ, ಅವ್ರದ್ದು ಹೇಳ್ತೀನಿ ಬಿಡಿ, ನಿಮ್ದು ಒಂದೇವ್ರಲ್ವಾ?
ಹಾಂ, ಏಳು ಸೊನ್ನೆ ಒಂಬತ್ತು ಸೊನ್ನೆ ಸೊನ್ನೆ ನಲವತ್ತೇಳು ಹದಿನೈದು.
ನಿಮ್ಮ ನಂಬರ್ ಹೇಳ್ಬಿಡಿ ಅಣ್ಣ. ಹ್ಞೂ ಹ್ಞೂ. Okay, thank you.
ಮೂವತ್ತು ಮೂವತ್ತೈದು ಸಾವಿರ ಬಿದ್ದಾವೆ ಆಲ್ರೆಡಿ ಒಂದೊಂದು.
ಒಂದೊಂದಕ್ಕೆ ಮೂವತ್ತು ಸಾವಿರ.
ಮೂವತ್ತು ಮೂವತ್ತು ಸಾವಿರ.
ಹಾಂ, ಈಗ ಏನು ರೇಟ್ ಹೇಳ್ತೀರಿ ಇವಕ್ಕೆ
ಈಗ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ. ಒಂದು ಎರಡು ಸಾವಿರ ಲಾಭ ಕೊಟ್ಟರೆ
ಜೊತೆಗೆ? ಹಾಂ, ಎಲ್ಲಿ ಕೂಟ ಒಂದಡಿ ಕೂಟ ಹಾಕಿರೋದಾ?
ಹಾಂ ಒಂದು
ಹಾಂ, ಎಷ್ಟು ತಿಂಗಳು ಕರ್ಕೊಳ್ಳೋಣ ನೀವು?
ಇವೇನು ಅನ್ಯ ಒಂದು ವರ್ಷವೇ ಅನ್ಕೊಳ್ಳಿ, ಏನು ಒಂದು ಒಂದು ತಿಂಗ್ಳು ಹೆಚ್ಚು ಕಡಿಮೆ ಅಷ್ಟೇ
ಒಂದು ವರ್ಷ.
ಇವೆಲ್ಲ.
ಏನು ಹೆಸರು ನಿಮ್ಮದು?
ಅಭಿ.
ಅಭಿ. ಹಾಂ ಹಾಂ ಹಾಂ. ಏನು ರೇಟ್ ಎತ್ಕೊಳ್ಳಿ ಇವು?
ಎರಡು ಹತ್ತು ಒಂದು ಹತ್ತು.
ಹಾಂ, ಒಂದು ಹತ್ತು.
ಹ್ಞೂ, ಎರಡೆರಡಲ್ಲು.
ಅಲ್ಲೂ ಎರಡೆರಡಲ್ಲು. ಹೆಂಗೆ ಕೆಲಸ ಮಾಡ್ತಿದ್ದೀರಾ?
ಹಾಂ
ಹಾಂ ಹಾಂ. ಎಲ್ಲಿ ತಂದಿದ್ದು?
ಅಣ್ಣ, ಇವು ರುದ್ರಪಟ್ಟಣದವು.
ರುದ್ರಾಪಟ್ಟಣದವಾ? ಬೆಟ್ಟಪುರ ಸೈಡು.
ಹಾಂ,
ಏನೋ ಬೇರೆ ಥರ ಇದಾವಲ್ಲ ಇವು, ಆ ಎತ್ಗಳು ಇತ್ತು ಎತ್ತುವೆ
ಅವರು ರೈಸ್ ಹೊಡಿತಿದ್ರು.
ರೈಸು. ಹಾಂ, ಓಕೆ, thank you.
ಏನು ಹೆಸರಪ್ಪ ನಿಮ್ಮದು?
ಸಂತೋಷ್ ಅಂತ, ಪಡ್ಕೊಂಡ್ ಕೊಪ್ಪಳಣ್ಣ, ಕೆ ಆರ್ ನಗರ ತಾಲೂಕು.
ಸಂತೋಷ್. ಊರು? ಕೆ ಆರ್ ನಗರ ಕಲ್. ಓಕೆ, ಏನು ಬೆಲೆ?
ಬೆಲೆ ಅಣ್ಣ ಎಪ್ಪತ್ತೈದು ಹೇಳ್ತಾ ಇದೀವಿ.
ಎಪ್ಪತ್ತೈದು. ಊರುಗಳ ಕಟ್ಸ್ಕೊಳ ಊರುಗಳ ಎಪ್ಪತ್ತೈದು ಕೇಳಿದಾರಾ?
ಅಣ್ಣ ಓರಿ. ಹಾಂ, ಕೇಳಾರೆ ಅಣ್ಣ, ಕೇಳ್ತಾವ್ರೆ.
ಹಾಂ
ಅರವತ್ತೆರಡು ಅರವತ್ತ್ಮೂರು ಕೇಳ್ತಾವ್ರೆ.
ಹಾಂ
ನಾವು ಎಪ್ಪತ್ತರ ಕಮ್ಮಿ ಕೊಡೋಕ್ಕಿಲ್ಲ ಅಂತ.
ಹಾಂ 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 ಎಷ್ಟು ತಿಂಗಳು ಕರುಗಳಿವು?
ಅಣ್ಣ ಇವು ಎಲ್ಲ ಒಂದು ವರ್ಷ ಆಗೈತೆ.
ಒಂದು ವರ್ಷ ಆಗಿದೆಯಾ?
ಹಾಂ
ನೀವು ತೊಗೊಂಡಿರೋದಾ ಇಲ್ಲ ಮನೆವಾ?
ಅಣ್ಣ ತಂದಿರೋದು ಅಣ್ಣ ಇಲ್ಲೇ ಒನ್ ಟ್ವೆಂಟಿ ಪುಟ ಮಾಡ್ದವು, ಒಂದು ಜೋಡಗಟ್ಟೆದು, ಒಂದು ಇಲ್ಲಿದ್ದು.
ಎಲ್ಲಿಂದ? ಹಾಂ,
ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಹಂಗೆ.
Six three six four zero one zero four zero two.
ಹಾಂ, Okay.
thank you.
ಏನು ರೇಟು? ಏನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ ಅರವತ್ತೆಂಟು ಹೇಳ್ತೀವಿ.
ಅರವತ್ತೆಂಟು. ಯಾವ ಊರು?
ನಮ್ಮದು ಎಡೆಗೊಡ್ನಳ್ಳಿ.
ಯಾವ್ರವರು?
ನಾವು ಮಂಡ್ಯದವರು.
ಮಂಡ್ಯದವರಾ? ನೋಡ್ತಾರದ ಕರ್ಸ್ಗಳು?
ನೋಡ್ತಾರೆ. ಕರ್ಸ್ಗಳು.
ಹ್ಞೂ ಹ್ಞೂ ಎಷ್ಟು ತಿಂಗಳು ಕರ್ಸ್ಗಳು ಇವು?
ಸರಿ, ಒಂದು ವರ್ಷದ್ದು.
ಒಂದು ವರ್ಷದ? ಹಾಂ. ಎಷ್ಟು ಹೇಳಿದ್ರು ಅವರು?
ಐವತ್ತೆರಡು ಹೇಳೋರೆ, ಈಗ ನಲವತ್ತೈದು ಆಗವೆ.
ಐವತ್ತೆರಡು ಹೇಳೋರಾ? ನಲವತ್ತೈದು ತೊಗೋತಿದ್ದೀರಾ? ವ್ಯಾಪಾರ ಆಯ್ತಾ? ಆಗಿದೆಯಾ? ಏನು ಕೆಲ್ಸಕ್ಕೆ ಅಥವಾ ಏನೋ ಕರ
ಸರ್ ಮೇಯ್ಸ ಸಾಕಕ್ಕೆ ಸಾಕಕ್ಕೆ
ಸಾಕಕ್ಕೆ? ಹಾಂ, ಕೆಲಸ.
ಆ ಥರ ಹಿಂಗೆ ಹಾಕಿದ್ರೆ ಒಳಗಡೆ ನೀರಿನಂಗೆ ಹರಿತಾ ಇರ್ತದೆ.
ಹಾಂ ಹಾಂ, ಓಕೆ.
ಹಾಗಾಗಿ.
ನಮಸ್ಕಾರ.
ನಮಸ್ಕಾರ ಸರ್.
ಏ ನಿಮ್ಮ ಹೆಸರು?
ಎಂ ವಿ ನಾರಾಯಣಗೌಡ ಅಂತ, ಮಲ್ಲಿನಾಥಪುರ, ಮಲ್ಲಿನಾಥಪುರ, ಅರಕಲಗೂಡು ತಾಲೂಕು ಮಲ್ಲಿನಾಥಪುರ.
ಊರು? ಮಲ್ಲಿನಾಥಪುರ. ಅರ್ಪ. ಹಾಂ ಹಾಂ. ಹೆಂಗೆ ಜಾತ್ರೆ ವರ್ಷ ಹೇಮಗಿರಿ?
ಪರವಾಗಿಲ್ಲ, ಚೆನ್ನಾಗಿ ನಡೀತೈತೆ.
ಜೋರ ನಡೀತಿದೆಯಾ? ಓಕೆ. ಏನು ನಿಮ್ಮ ಎತ್ತುಗಳು?
ಇದೇ ನಮ್ಮ ಎತ್ತು,
ಏನು ಕೂಟ ಇವೇನಾ?
ಹಾಂ, ಇದೇ ಕೂಟ.
ಓಕೆ. ಏನು ಬೆಲೆ?
ಇವು ಎರಡು ಮುಕ್ಕಾಲು.
ಎರಡು ಮುಕ್ಕಾಲು.
ಹಾಂ, ಇನ್ನೂ ಆಗಿಲ್ಲ, ಕೇಳ್ತಾವ್ರೆ, ಕೊಟ್ಟಿಲ್ಲ.
ಹಾಂ, ಆದ್ವಾ ಏನೋ? ಆಗಿಲ್ಲ. ಹಾಂ ಹಾಂ ಹಾಂ. ಅಲ್ಲೂ ಅಲ್ಲಾಗಿಲ್ಲ.
ಹಲ್ಲು ಹಲ್ಲಾಗಿಲ್ಲ ಇನ್ನು. ಹಾಂ.
ಹಾಂ ಹಾಂ, ಚೆನ್ನಾಗಿದ್ದಾವೆ ಸರ್ ನಿಮ್ಮ? ಹಾಂ
ಇದು ಇದ್ರ ಜೊತೆದು ಇವು ಮೂರು ಕಾಲು ಲಕ್ಷ ಕೊಟ್ಟು ತಂದಿದ್ದು.
ಹಾಂ,
ಇದು ಅದು ಒಂಟಿಯ ಎರಡು ಲಕ್ಷದ ಹತ್ತು ಸಾವಿರ ಕೊಟ್ಟು, ಇದು ಒಂಟಿ ಕರ ಇದೆ.
ಓಕೆ. ಹಾಂ,
ಇದು ಇದನ್ನೂ ಒಂದೂವರೆ ಲಕ್ಷ ವ್ಯಾಪಾರ ಹೇಳ್ತಾ ಇವಿ, ಒಂದೂವರೆ ಲಕ್ಷವ.
ಒಂದೂವರೆ ಲಕ್ಷ. ಅಲ್ಲ,
ಅಲ್ಲಾಗಲ್ಲ ಇದು, ಒಂದು ವರ್ಷದ ಕರ, ಇನ್ನೂ ಅಲ್ಲಾಗಲ್ಲ, ಒಂದು ವರ್ಷದ ಕರ ಇದು.
ಒಂದು ವರ್ಷದ ಕರ್ವಾ? ಹಾಂ, ಅದು ಒಂಟಿ ಎಷ್ಟು? ಎರಡು ಲಕ್ಷ ಕೊಟ್ರಾ?
ಎರಡು ಲಕ್ಷದ ಹತ್ತು ಸಾವಿರ ಕೊಟ್ಟು ಅದು ಬೆಂಗಳೂರವ್ರಿಗೆ.
ಹಾಂ, ಎಲ್ಲಿಗೆ? ಬೆಂಗಳೂರವ್ರಿಗೆ.
ಊಟ ಎಲ್ಲಿ ತಗೊಂಡಿದ್ದು ಮೊದಲು ನೀವು?
ಇವು ಮಾಗಡಿಲಿ ತಂದಿದ್ದು, ಮಾಗಡಿಲಿ ಸಣ್ಣ ಕರಿನಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಕೊಡ್ತಾಯಿದ್ದು.
ಮಾಗಡಿ ಎಷ್ಟು ತಂದಿದ್ದೀರಿ? ಹಾಂ ಹಾಂ. ಸರಿ, ಈಗ ಒಳ್ಳೆ ವ್ಯಾಪಾರ ಆಗಿದೆ ನಿಮಗೆ ಹೇಮಗಿರಿಲಿ?
ಹಾಂ, ಹೇಮಗಿರಿಲಿ ಒಳ್ಳೆ ವ್ಯಾಪಾರ ಆಗೋದು, ವ್ಯಾಪಾರ ಪರವಾಗಿಲ್ಲ, ಚೆನ್ನಾಗಿ ನಡೀತು.
ಚೆನ್ನಾಗಿ ನಡೀತಿದೆ ವ್ಯಾಪಾರ? ಚೆನ್ನಾಗಿ ನಡೀತಿದೆ. ಹ್ಞೂ, ಎಷ್ಟು ವರ್ಷ ಬರ್ತೀರಿ ಹೇಮಗಿರಿಗೆ?
ವರ್ಷ ವರ್ಷ ಬರ್ತೀವಿ, ಪ್ರತಿ ವರ್ಷ ನಾವು ಇಲ್ಲಿ ಚುಂಚನಕಟ್ಟೆ ಇಲ್ಲಿ ಇಲ್ಲಿ ಫ್ರೈಜ್ ಇದೆ.
ಹೌದಾ? ಹಾಂ, ಪ್ರೈಜ್ ಏನಾದ್ರು ಇದೆಯಾ ಇಲ್ಲಿ? ಪ್ರೈಜ್ ಇದೆಯಾ?
ಹಾಂ, ಈ ಭಾನುವಾರ
ಯಾವಾಗ? ಭಾನುವಾರ. ಸೆಲೆಕ್ಷನೇ ಭಾನುವಾರ.
ಸೆಲೆಕ್ಷನ್ನೇ ಭಾನುವಾರ.
ಹಾಂ ಹಾಂ, okay, thank you.
Thank you.
ಆಗ್ತಾ ಇದೆ ಬಿಡಿ. ಹಾಂ, ಅಲ್ಲಿವರೆಗೆ ಹೊರಟೋಗ್ಬಿಟ್ಟು ಆ ಕಡೆ ತಿರುಗಿಸ್ಬಿಡಿ.
ಬರ್ತೀವಿ ಬರ್ತೀವಿ
ಹ್ಞೂ ತಗೊಂತೀರಾ? ನಿಮ್ಮ ಫೋನ್ ಕೊಡ್ತೀರಾ?
ನೋಡ್ರ.